ಹ್ಞೂ
ಏ ಬಾಪ ದೇವ್ರ ಪೂಜೆ ಮಾಡಿ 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 ನಮಗೆಲ್ಲ ದರಿದ್ರ ಬಂತು, ಪೂಜೆ ಮಾಡ್ದಿದ್ದವ್ರೆ ಚೆನ್ನಾಗವ್ರೆ.
ಹ್ಞೂ
ಆ ಮಗಳಿಗೆ ಎಲ್ಲ ಹೂಗಳೆಲ್ಲ ಹಾಕಿ ಪೂಜೆ ಮಾಡಿ ತಾಯಿ ರೂಪದಾಗ ನಾವು ಆ ದೇವಿನ ಆಹ್ವಾನ ಮಾಡ್ಕೊಂಡು ಪಾದಪೂಜೆ ಎಲ್ಲ ಮಾಡಿ ಆ ತಾಯಿಗೆಲ್ಲ ಒಂದು ಮಂತ್ರಗಳದ್ದು ಒಂದು ಇದು ಮಾಡಿ ನೂರೆಂಟು ಸರಿ ಜಪ ಮಾಡಿ ಎಲ್ಲ ಮಾಡಿ ಒಂದು ಆಹ್ವಾನ ಆದಾಗ ನೋಡ್ರಿ, ನಾವು ಹೇಳ್ತಾಯಿದ್ರೆ ನಮಗೆ ಒಂಥರ ಆಗ್ತೈತೆ, ಅದು ಅಮ್ಮನೇ ಬಂದ್ಬಿಟ್ರು.
ಹ್ಞೂ ಹ್ಞೂ
ಅವ್ರ ತಾತನವ್ರ ತಾತನಿಗೆ ನೋಡ್ರಿ ಎಷ್ಟು ತರ್ಮಾಲುಗಳು ಹಿಂದಕ್ಕೆ ಹೋಯ್ತದು, ಒಂದು ಮ್ಯಾಕ್ಸಿಮಮ್ ನಾಲ್ಕೈದು ತಲೆಮಾರುಗಳು ಹಿಂದಕ್ಕೆ ಹೋಗಿತ್ತು.
ಓಕೆ, ಮುತ್ತಾತ ತಾತ. ಓಕೆ, ಹಾಂ. ಹ್ಞೂ ಹ್ಞೂ
ಅದು ಏನು ಮಾಡಿದ್ದಾರೆ, ಅವರು ತಾತನವರು ಮುತ್ತಾತನಿಗೆ ಮಾಟ ಮೋಡಿ ಮಾಡಿ ಅವ್ರ ಮನೆ ದೈವನೆಲ್ಲ ಬಂಧಿಸಿ ಇವ್ರು ಯಾವ ಕಾರಣಕ್ಕೂ ಮುಂದೆ ಬರಬಾರ್ದು, ಇವ್ರು ಇಡೀ ಪ್ರಪಂಚ ಇಲ್ಲಿ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋದ್ರೆ ಅಭಿವೃದ್ಧಿ ಆಗಬಾರ್ದು ಅಂತೇಳಿ ಅವ್ರ ತಾತನ ಮಾಟ ಮೋಡಿ ಮಾಡಿಸಿ ಅವ್ರು ನಾವೇನು ಎತ್ಕೊಂಡಾಗ ಸಮಾಧಿ ಒಳಗಡೆ ಇವಾಗ ಅವ್ರ ತಾತ ತೀರೋಗಿದ್ರಲ್ಲ, ಅದೇ ಸಮಾಧಿ ಒಳಗಡೆ ಆ ದೈವನೆಲ್ಲ ಬಂಧಿಸಿ ಏನು ಮಾಡಿದ್ರು, ಉಲ್ಟಾ ಮಾಡಿಬಿಟ್ಟಿದ್ರಂತೆ ಅವ್ರ ಮನೆ ದೇವ್ರನ್ನೇನೆ.
ಹ್ಞೂ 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 ಅವ್ರ ಮನೆ ದೇವರು.
ಆ ತಾಯಿಗೆ ಯಾವತ್ತಿಂದ ಕಣ್ಣು ಕಾಣಿಸ್ದಿರ ಇದು ಮಾಡಿ ಇವ್ರಿಗೆ ಏನು ಎಲ್ಪ್ ಮಾಡಬಾರ್ದು, ಏನೇ ಬಿಸ್ನೆಸ್ ಮಾಡಿದ್ರೆ ಲಾಸ್ ಆಗಬೇಕು ಅಂತೇಳಿ ಆ ರೀತಿ ಮಾಡಿದ್ರಂತೆ.
ಹ್ಞೂ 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 ಹ್ಞೂ
ಒಡೆದು ಬಿಚ್ಚು ಅಂತೇಳಿ ಆವಾಗ ಅದು ಹೇಳಿದ್ದು.
ಓಕೆ ಓಕೆ.
ಆ ದೈವನ ಮನೆ ದೈವನ ಬಂಧಿಸಿದ್ರು, ಮತ್ತು ಇಲ್ಲಿ ಹೆಂಗೆ ಬಂತು ಮಗುಗೆ ಅಂತ ಕೆಲವು ಪ್ರಶ್ನೆ ಇಲ್ಲ, ಅನುಮಾನ ಮೂಡ್ತೈತೆ ಅಲ್ವಾ?
ಹ್ಞೂ ಹ್ಞೂ ಕಾಣಿಸುತ್ತೆ. ಹ್ಞೂ, ಹೌದು, ಸತ್ಯ.
ಅಂದರೆ bala tripura sundari ಅಂದರೆ ಅವ್ರ ಮನೆ ದೇವ್ರನ್ನೇ ಅಂತೇನಿಲ್ಲ, ಅವ್ರ ಮನೆ ದೇವ್ರನ್ನೇ ಆಹ್ವಾನ ಮಾಡಬೇಕು ಅಂತೇನಿಲ್ಲ, ಯಾವುದೋ ಒಂದು ನಾವು ನಂಬ್ಕೊಂಡಿರೋಂಥ ಒಂದು ದೈವ ಶಕ್ತಿ ಆ ಮಗು ಮೇಲೆ ಆಹ್ವಾನ ಆಗಿದ್ದಿದ್ದು.
ಹಾಂ. ಹ್ಞೂ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ,
ನಮಸ್ಕಾರ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವೇ ಜನ ಸುಖಿನೋ ಭವಂತು. ಜೈ ಚಾಮುಂಡೇಶ್ವರಿ. ನಿಮಗೂ ಒಳ್ಳೆಯದಾಗಲಿ, ನಮ್ಮ ವೀಕ್ಷಕರಿಗೂ ಒಳ್ಳೆಯದಾಗಲಿ.
ಒಳ್ಳೆಯದಾಗಲಿ. ಸಾಮಾನ್ಯವಾಗಿ ನಾವು ಕೇಳಿರೋದು ಇದು ಪುರಾಣದಿಂದ ಐತೆ, ಇವತ್ತಿಂದಲ್ಲ.
ಹ್ಞೂ
ಸಣ್ಣ ಮಕ್ಕಳು ಯಾವತ್ತೂ ದೇವ್ರಿಗೆ ಸಮಾನ ಅಂತ ಹೇಳ್ತಾರೆ.
ಹ್ಞೂ ಹೌದು.
ಅವರಲ್ಲಿ ಯಾವುದೂ ಕೆಟ್ಟದ್ದು ಭಾವನೆಗಳಿರಲ್ಲ, ಕಲ್ಮಶಗಳಿರಲ್ಲ, ಸ್ವಾರ್ಥಗಳಿರಲ್ಲ, ದುರಾಸೆ ಇರಲ್ಲ.
ಹ್ಞೂ ಹ್ಞೂ
ಏನೈತೆ ಅದನ್ನು ಓಪನ್ ಆಗಿ ಹೇಳ್ಬಿಡ್ತಾರೆ, ಮಚ್ಚಿಟ್ಕೊಂಡು ಹೇಳಲ್ಲ. ಅಂದರೆ ಅವರು ಇನ್ನೂ ಒಂದು ಎಂಟು ವರ್ಷ ಒಂಬತ್ತು ವರ್ಷದ ಒಳಗಡೆ ಇರೋ ಮಕ್ಕಳು, ಅಂದರೆ ಇನ್ನೂ ಮೆಚುರಿಟಿ, ಪ್ರಪಂಚದ ಲೋಕಜ್ಞಾನ ಇಲ್ಲದೆ ಇರೋ ಇರೋ ಮಕ್ಕಳು ದೇವ್ರಿಗೆ ಸಮಾನ.
ಹ್ಞೂ ಜ್ಞಾನ ಇರಲ್ಲ. ಹ್ಞೂ
ಸೊ ಅವ್ರಿಗೆ ಎಲ್ಲವೂ ವಿಚಾರ ದೈವ ಕನೆಕ್ಟ್ ಆಗುತ್ತೆ ಅನ್ನೋ ಒಂದಷ್ಟು ವಿಚಾರಗಳನ್ನ ನಾವು ಕೇಳಿದ್ದೀವಿ.
ಹೌದು.
ಸೊ ಇದರಲ್ಲಿ ಆ ಮಕ್ಕಳಿಗೆ ದೈವಗಳು ಸಿಕ್ಕಿದಾಗ, ಇಲ್ಲ ದೈವಗಳ ಜೊತೆ ಕನೆಕ್ಟ್ ಇದ್ದಾಗ ಅವ್ರ ಕಡೆಯಿಂದ ಈ ಸಮಾಜಕ್ಕೆ ಏನಾದರೂ ಒಳ್ಳೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರು ತಿಳಿಸ್ಬೋದಾ, ಇಲ್ಲಾಂದರೆ ಅವ್ರನ್ನ ಕಡೆಯಿಂದ ತಿಳ್ಕೊಬೋದಾ?
ಹ್ಞೂ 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 ಹ್ಞೂ
ಈ ಥರ ಕೆಲವೊಂದಷ್ಟು ಕಡೆ ಸಣ್ಣ ಮಕ್ಕಳಿಗೆ ಏನು ಒಂದಷ್ಟು ಒಳ್ಳೆ ವಿಚಾರಗಳನ್ನ ಆಹ್ವಾನ ಆಗಿಬಿಡೋದು, ಮಕ್ಕಳು ಮಕ್ಕಳ ಮೈ ಮೇಲೆ ದೈವಗಳು ಕೆಲವೊಂದು ಕಡೆ ಮಾತಾಡಿರೋವು, ಇವಾಗಳೆಲ್ಲ ನಾವು ಯಾವುದಾದ್ರೂ ಒಂದಷ್ಟು ವಿಚಾರಗಳಲ್ಲಿ ಗಮನಿಸಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಟೋಟಲಾಗಿ ಮಕ್ಕಳ ಮೇಲೆ ದೈವ ಅವ್ರಿಗಿರೋ ಕನೆಕ್ಷನ್ನು, ಸೊ ಈ ವಿಚಾರದ ಬಗ್ಗೆ ತಿಳಿಸಿ.
ಹ್ಞೂ ಹ್ಞೂ ಹಾಂ, ಇದು ನೋಡಿ, ಯಾಕೆ ಅಂತಂದರೆ ಅಂದರೆ ಹುಟ್ಟಿದ ಮಗು ತವನಿಂದ ಹಿಡಿದು ಹನ್ನೊಂದು ವರ್ಷ ಅಂತ ಹೇಳ್ತೀವಿ ನಾವು.
ಹ್ಞೂ
ಅವರು bala tripura sundari ಥರ.
ಗಂಡಾಗ್ಬೋದು, ಹೆಣ್ಣಾಗ್ಬೋದು, ಬರೀ ಹೆಣ್ಣಿಗೆ ಮಾತ್ರ.
ಹಾಂ, ಹೆಣ್ಣಿಗೆ ಮಾತ್ರ ಅದು, ಹೆಣ್ಣಿಗೆ ಮಾತ್ರ.
ಓಕೆ,
ಯಾಕೆ ಅಂತಂದರೆ bala tripura sundari ಅಂತ ಹೇಳ್ತೀವಿ, ಬಾಲ ತ್ರಿಪುರ ಸುಂದರ ಅಂತ ಹೇಳಲ್ಲ.
ಹೆಣ್ಣು ಹೆಣ್ಣು ಮಗುಗೆ ಮಾತ್ರ.
ಹೆಣ್ಣು, ಯಾಕಂದ್ರೆ ಹೆಣ್ಣು ಮಗುಗೆ ಲಕ್ಷ್ಮೀ ಸ ಈಗ ಕೆಲವ್ರು ನೋಡ್ರಿ, ಯಾರನ್ನ ಒಂದು ಮಗ ಹುಟ್ಟಿತು, ಒಂದು ಹೆಣ್ಣು ಮಗ ಹುಟ್ಟುತ್ತಂದರೆ ನಂಗೆ ಲಕ್ಷ್ಮಿ ಹುಟ್ಟಿದಾಳೆ ಅಂತ ಹೇಳ್ತಾರೆ.
ಹ್ಞೂ ಹಾಂ, ಹೇಳ್ತಾರೆ.
ನಂಗೆ ಲಕ್ಷ್ಮಿ ಹುಟ್ಟವನೇ ಅಂತ ಹೇಳಲ್ಲ ಅಲ್ವಾ?
ಹೌದು ಹೌದು ಹೌದು.
ನನಗೆ ಮಗಳು ಹುಟ್ಟಿದ್ಲು, ನಮಗೇನೋ ಒಂದು ಒಳ್ಳೇದಾಯಿತು.
ಹ್ಞೂ ಹೌದು.
ಆ ಮಗ ಹುಟ್ಟಿದ ಮೇಲೆ ನಾವೆಲ್ಲ ಒಂದು ಕಡೆ ತುಂಬ ದರಿದ್ರವಾಗಿದ್ರಿ, ಏನೋ ನಮ್ಗೆ ಆ ಮಗ ಹುಟ್ಟತಪ್ಪ, ನಮ್ಗೆ ತುಂಬ ನಮ್ಗೆ ಹೆಣ್ಣು ಮಗು ಹುಟ್ಟಿತು, ಲಕ್ಷ್ಮಿ ಒಳ್ಳೆ ದಿನ ಹುಟ್ಟಿತು, ಒಳ್ಳೆ ಶುಕ್ರವಾರ ಹುಟ್ಟಿತು, ಇಲ್ಲ ಗುರುವಾರ ಹುಟ್ಟಿತು, ಸರ್ವೇ ಸಾಮಾನ್ಯವಾಗಿ ಕೇಳಿರ್ತೀವಿ ನಾವು.
ಹ್ಞೂ ಸೊ ಇವೆಲ್ಲ ಹೇಳ್ತಾರೆ. ಹ್ಞೂ
ಇದನ್ನೇ ಹೆಂಗೆ ಮಾಡ್ಕೊಂಬೋದು ಅಂತಂದಾಗ ಕೆಲವ್ರು ವಿಚಾರಗಳನ್ನ ನಾವು, ಯಾಕಂತಂದರೆ ಮಕ್ಕಳು ಬಂದು ದೈವ ಸ್ವರೂಪ ಅಂತ ಹೇಳ್ತೀವಿ, ಆಮೇಲೆ ಕನ್ಯಾ ಪರಮೇಶ್ವರಿ ಅಂತಲೂ ಹೇಳ್ತೀವಿ.
ಹ್ಞೂ ಓಕೆ ಓಕೆ, ಅದು ಹೆಣ್ಮಗುಗೇನೆ.
ಯಾಕಂದರೆ ಅವ್ರ ಕನ್ಯೆ, ಹಾಂ, ಅದಕ್ಕೆ ಅಮ್ಮವರು ಬಂದು ಕನ್ಯಾಕುಮಾರಿಯಲ್ಲಿ ಕನ್ಯಾಕ ಪರಮೇಶ್ವರಿ ಅಂತೇಳಿ ಕನ್ಯಾ ರೂಪದಾಗೆ ಇರೋದು ಅಮ್ಮವರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ದೈವನ ಸ್ವರೂಪವಾಗಿ ಇದು ಮಾಡ್ತೀವಿ.
ಹ್ಞೂ
ಆಮೇಲೆ ಅಮ್ಮವರು ಬಂದು bala tripura sundari ಅಂತ ಹೇಳ್ತೀವಿ ನಾವು, ದೈವ ಸ್ವರೂಪಿ ಅಂತ ಹೇಳ್ತೀವಿ ಅದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಹೇಳ್ತೀವಿ ಅಂತಂದಾಗ ಇದ್ರದ್ದು ವಿಚಾರ ನಾವು ಯಾವಾಗ ತಗೊಂಡಾಗ ಹೆಣ್ಮಕ್ಳಿಗೆ ಕೆಲವು ಪ್ರಶ್ನೆಗಳು ಅನ್ಕೊಳ್ರಿ.
ಹ್ಞೂ
ಈಗ ಮನೆಯ ಒಳಗಡೆ ಏನೋ ಕಾಡ್ತಾ ಇರ್ತದೆ, ಯಾವುದೋ ಒಂದು ಶಕ್ತಿ ಕಾಡ್ತಾ ಇರ್ತದೆ, ಆಮೇಲೆ ಇವ್ರಿಗೆ ಹಿಂದಿಂದ ಏನೋ ದೋಷ ಇರ್ತದೆ.
ಹ್ಞೂ ಹ್ಞೂ
ಈಗ ಅವರು ಏನೋ ಒಂದು ಇವು ಪಂಡ್ ಪಂಡಿತರ ತಕ್ಕೋಗಿರ್ತಾರೆ, ಇಲ್ಲ ಒಂದು ಇವು ದೇವ್ ದೈವ ಪ್ರಶ್ನೆ ಕೇಳಿರ್ತಾರೆ, ಎಲ್ಲಿ ಪ್ರಶ್ನೆ ಸಿಕ್ಕಿರಲ್ಲ, ಅಭಿವೃದ್ಧಿ ಆಗ್ತಾ ಇರಲ್ಲ,
ಹ್ಞೂ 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 ಅವ್ರ ಸಮಸ್ಯೆ ಅವ್ರಿಗೆ ಗೊತ್ತೇ ಆಗಿರಲ್ಲ, ಸುತ್ತಾಡಿದ್ರು ಅವ್ರದ್ದು ಏನು ಅಂತ ತಿಳ್ಕೊಳಕ್ಕೆ ಒದ್ದಾಡ್ತಾ ಇರ್ತಾರೆ, ಸರಿಯಾದ ಆನ್ಸರ್ ಎಲ್ಲೂ ಸಿಕ್ಕಿರಲ್ಲ.
ಗೊತ್ತೇ ಆಗಿರಲ್ಲ, ಒದ್ದಾಡ್ತಾನೆ ಇರ್ತಾರೆ, ಆನ್ಸರೇ ಸಿಕ್ಕಿರಲ್ಲ.
ಓಕೆ.
ಇದು ಏನಪ್ಪ ಇದು, ಅವ್ರಿಗೂ ತಲೆ ಲೂಜಾಗಿರ್ತದೆ. ಎಲ್ಲ ಸುತ್ತಿ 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 ಕಾಸು ಕಳ್ಕೊಂಡ್ವಿ, ಮತ್ತು ಎಲ್ಲ ಟೈಮ್ ವೇಸ್ಟ್ ಆಯಿತು, ಎಲ್ಲ ಆಯಿತು, ಆ ದೇವ್ರ ಪೂಜೆ ಆಯಿತು, ಈ ದೇವ್ರ ಪೂಜೆ ಆಯಿತು, ಈ ಪಿತೃಗಳ ದೋಷ ಆಯಿತು, ನಾಲ್ಕು ದೋಷ ಆಯಿತು, ಎಲ್ಲ ದೋಷ ಆಯಿತು, ಮತ್ತು ಇದ್ರದ್ದು ಹೆಂಗೆ ಸಮಸ್ಯೆ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ, ಮತ್ತು ನಾವೇನು ಹುಟ್ಟಿರೋದೇ ದರಿದ್ರನ, ಕೆಲವು ಪ್ರಶ್ನೆಗಳಿದು ಬರುತ್ತೆ.
ಹ್ಞೂ ಬರುತ್ತೆ ಕೆಲವ್ರಿಗೆ ಮನ್ಸಿಗೆ ನೋವಾದಾಗ ಈ ಥರ ಎಲ್ಲ ಅನ್ಕೋತಾರೆ.
ಇದು ನೋವು. ಆಮೇಲೆ ಏನಕ್ಕೆ ಹೌದು, ಈಗ ನಾವು ದೇವ್ರ ಪೂಜೆಗಳು ಮಾಡಿದ್ದೀವಿ, ಕೆಲವ್ರು ನೋಡ್ರಿ ನೀವು ಅಬ್ಸರ್ವ್ ಮಾಡಿರ್ತೀರಿ, ಇದು ಆಡು ಭಾಷೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏ ಬಾಪ ದೇವ್ರ ಪೂಜೆ ಮಾಡಿ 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 ನಮಗೆಲ್ಲ ದರಿದ್ರ ಬಂತು, ಪೂಜೆ ಮಾಡ್ದಿದ್ದವರೇ ಚೆನ್ನಾಗವ್ರೆ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಅವ್ರಿಗೆ ಮನಸ್ಸು ಎಷ್ಟು ನೊಂದಿರ್ತದೆ ಅನ್ನೋದು ನಾವು ಯೋಚನೆ ಮಾಡ್ಬೇಕಿಲ್ಲಿ.
ಹ್ಞೂ
ಅದಾಯಿತು. ಅದಾದಮೇಲೆ ಏನಾಗ್ತದೆ, ಇವ್ರಿಗೆ ಎಲ್ಲ ಕಡೆನೂ ಹುಡುಕಿರ್ತಾರೆ, ಪ್ರಶ್ನೆಗಳು ಸಿಕ್ಕಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ಮಾಡಬೇಕು, ಯಾವ ದೇವ್ರನ್ನ ಹಿಡಿಬೇಕು, ಎಲ್ಲಿ ಹಿಡಿಬೇಕು, ಆ ದೇವ್ರದ್ದು ಇದು ಹಿಂಗಾಗ್ಬಿಟ್ಟಿರ್ತದೆ.
ಹ್ಞೂ
ಇದೇ ಥರ ಒಂದು ಪ್ರಶ್ನೆ ನಮಗೆ ಒಂದು ನಮಗೂ ಬಂದ್ಬಿಟ್ಟಿತ್ತು ಈ ಥರ ಕೇಸ್. ಇದು ಇದು ರಿಯಲ್ ಬಂದಿತ್ತು.
ಓಕೆ. ಹ್ಞೂ ಹ್ಞೂ
ಇದು ಎಲ್ಲಿಂದ ಕೇಸ್ ಅಂತಂದರೆ ಬೆಂಗಳೂರಿದು.
ಹ್ಞೂ ಹ್ಞೂ
ಬೆಂಗಳೂರಿನಿಂದ ಅವರು ಸುಮಾರು ಅಂದರೆ ರಾಜಸ್ಥಾನದವ್ರ ಮೂಲ, ಇವರು ಮೂಲ ಬಂದು ರಾಜಸ್ಥಾನದವರು.
ಹ್ಞೂ ಹ್ಞೂ
ಇವ್ರು ಬೆಂಗಳೂರಿಗೆ ಬಂದು ಎಷ್ಟತ್ರ ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆಗೈತೆ.
ಓಕೆ. ಹ್ಞೂ
ಇವ್ರು ಏನು ಮಾಡ್ತಾರೆ ಅಂದರೆ, ಇವಾಗ ರಾಜಸ್ಥಾನದವರೆಲ್ಲ ಬಂದು ಏನು ಮಾಡ್ತಾರೆ, ಮ್ಯಾಕ್ಸಿಮಮ್ ಸೇಟ್ಗಳು, ಒಡವೆದೋ ಒಂದು ಬಟ್ಟೆದೋ, ಇಲ್ಲ ಒಂದು ಹಾರ್ಡ್ವೇರ್ ಅಂಗಡಿಗಳು, ಇಲ್ಲ ಒಂದು ಪೇಂಟ್, ಇವೆಲ್ಲ ಚ ಅವರೆಲ್ಲ ಬಿಸ್ನೆಸ್
ಸೇಟುಗಳಾಗಿರ್ತಾರೆ, ಏನೋ ಒಂದು ಅಂಗಡಿ. ಹೌದು. ಸೊ ಈ ಥರ ಅವರು ಬಿಸ್ನೆಸ್ ವ್ಯಾಪಾರಗಳು. ಹ್ಞೂ
ಎಲ್ಲ ಥರ ಮಾಡ್ತಾಯಿದ್ದಾರೆ, ಎಲ್ಲ ಲಾಸು.
ಹ್ಞೂ ಹ್ಞೂ ಹ್ಞೂ
ಒಡವೆ ಅಂಗಡಿ ಹಾಕಿದ್ರು ಲಾಸು, ಬಟ್ಟೆ ಅಂಗಡಿ ಹಾಕಿದ್ರು ಲಾಸು, ಅದು ಹೋಯಿತು. ಮತ್ತು ಹಾರ್ಡ್ವೇರ್ ಅಂಗಡಿ ಹಾಕಿದ್ರು ಅದು ಲಾಸು.
ಹ್ಞೂ
ಅಯ್ಯೋ ಭಗವಂತ, ಇದೇನಪ್ಪ ಎಲ್ಲ ಲಾಸು ಲಾಸು ಲಾಸು. ಅದು ಹೋಗಲಿ, ಇದು ಯಾವುದು ಬೇಡ, ರೈತರ ಕೆಲಸ ಮಾಡಿಬಿಡೋಣ, ವ್ಯವಸಾಯ.
ವ್ಯವಸಾಯ. ಹ್ಞೂ
ಅಲ್ಲಿಂದ ಅವ್ರಿಗೇನೋ ಪರಿಚಯ ಇದ್ರಂತೆ ಹೊಸೂರು ಆಚೆ ಆ ಕಡೆ ಎಲ್ಲ ಬೇಜಾನ್ ಜಾಗಗಳಿದ್ದಾವೆ.
ಹ್ಞೂ ಹ್ಞೂ
ಅದು ಏನು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಆ ಕಡೆ ಎಲ್ಲ ಅವರು ನೋಡಿ ಓಡಾಡ್ಕೊಂಡು ಗೊತ್ತಿರೋರ್ನೆಲ್ಲ ಹಿಡಿದು ಫಾರಿನ್ಗೆ ಹೂವು ಕಳಿಸ್ಬಿಡೋಣ ಅಂದ್ಬಿಟ್ಟು ಒಂದು ಹೂವು ಹಾಕಿದ್ದಾರೆ ಫಾರಿನ್.
ಓಕೆ ಓಕೆ ಹ್ಞೂ
ಯಾಕಂದರೆ ಎಲ್ಲ ಒಳ್ಳೊಳ್ಳೆ ಫ್ಲವರ್ಸ್ ಎಲ್ಲ ಚಕ್ಕದಾಗಿ ಮಾಡಿ ಒಳ್ಳೆ ಇದು ಮಾಡಿ ಬಂಡವಾಳಗಳು ಹಾಕಿ ನೋಡ್ರಿ.
ಹ್ಞೂ
ಹಣೆ ಬರ ಅದೇನೋ ಹೇಳ್ತಾರಲ್ಲ, ಟೈಮ್ ಕೆಟ್ಟರೆ ಅದೇನು ಜೊತೆಗಿರೋದು ನಮಗೆ ಇದರ ಅದು ಟೈಮ್ ಕೆಟ್ಟಾಗ ಹಾಲು ದೇಕ್ಲಿ ವಿಷ ಆಗುತ್ತದೆ ಅಂದಂಗೆ ಪಾಪ ಅವರೆಲ್ಲ ತುಂಬ ಶ್ರಮಪಟ್ಟು ಅವ್ರ ಕೃಷಿ ಅವ್ರದ್ದು ಕಾಯಕ ಎಲ್ಲ ಮಾಡಿದ್ರೂ ನೂರಕ್ಕೆ ಮೂವತ್ತು ಪರ್ಸೆಂಟ್, ಇವಾಗ ನೂರು ಹೂವು ಒಂದು ಅಂದಾಜು ನಿಮ್ಗೆ ಹೇಳ್ತಾ ಇರೋದು, ಒಂದು ಹತ್ತು ಬಾಕ್ಸ್ ಹೂವು ಕಳಿಸಿರ್ತಾರೆ ಅನ್ಕೊಳ್ರಿ, ಆ ಬಾಕ್ಸಲ್ಲಿ ಮೂವತ್ತು ಪರ್ಸೆಂಟ್ ಹೂವು ಕೊಳ್ತೋತದೆ ಇಲ್ಲಿ ಅಮೇರಿಕ ಹೋಗ್ಬೇಕಾದ್ರೆ.
ಹ್ಞೂ ಹ್ಞೂ ಓಕೆ. ಹಾಂ.
ಅಂದರೆ ಫಾರಿನ್ ಬೇರೆಯವ್ರವೆಲ್ಲ ಚೆನ್ನಾಗಿರ್ತದೆ, ಇವ್ರದ್ದು ಮಾತ್ರ ಹೋಗ್ತದೆ, ಡ್ಯಾಮೇಜ್ ಆಗ್ತೈತೆ.
ಸೊ ಇದು ಮಾತ್ರ ಇವರು ಮಾತ್ರ ಓಕೆ, ಡ್ಯಾಮೇಜ್ ಆಗ್ತವೆ. ಹ್ಞೂ
ಇದು ಯಾವಾಗಂತಂದರೆ ಇದು ಮ್ಯಾಕ್ಸಿಮಮ್ ಹದಿನೈದು ವರ್ಷದ ಸ್ಟೋರಿ ನಾನು ಹೇಳ್ತಾ ಇರೋದು ನಿಮಗೆ, ಇವತ್ತನೇದಲ್ಲ.
Okay okay.
ಅದಾದಮೇಲೆ ಅವರು ಎಲ್ಲ ಕಡೆ ಹುಡುಕಿದ್ರು, ಲಾಸ್ಟ್ಗೆ ಯಾರವ್ರನ್ನ ಹಿಡ್ಕೊಂಡು ನಮಗೆ ಗೊತ್ತಿರೋರ್ನ ಫಸ್ಟ್ ಅಲ್ಲಿಗೆ ಹೋಗಿರೋದು, ಅವ್ರನ್ನ ಭೇಟಿ ಮಾಡ್ಕೊಂಡು ನಮ್ಮ ಕಡೆ ಬಂದಿದ್ದು.
ಹ್ಞೂ
ನಾವು ಇದನ್ನೆಲ್ಲ ಸರ್ಚ್ ಮಾಡಿ ಇದು ಹೆಂಗಾತೈತಪ್ಪ, ಎಲ್ರದ್ದು ಚೆನ್ನಾಗೈತೆ, ಇವ್ರದ್ದು ಓಕೆ ಆಗ್ಬೇಕಲ್ಲ, ಇವ್ರು ಎಲ್ರಿಗಿಂತೂ ಚೆನ್ನಾಗಿ ಬೆಳೀತಾ ಇದ್ದಾರೆ, ಎಲ್ರಿಗಿಂತನೂ ಗೊಬ್ಬರ ಬೇಸಾಯ ಎಲ್ಲ ಆಗ್ತಾಯಿದ್ದಾರೆ, ಆದರೂ ಹಿಂಗೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತೇಳಿ ನಮಗೂ ಕಂಡುಹಿಡಿಯೋಕ್ಕಾಗಿಲ್ಲ ಇದು.
ಹ್ಞೂ
ಲಾಸ್ಟಿಗೆ ಏನು ಮಾಡೋದು ಅಂದ್ಬಿಟ್ಟು ನಾವು ಮತ್ತೆ ಅಮ್ಮನ ಧ್ಯಾನ ಮಾಡ್ಕೊಂಡು ಅಮ್ಮನ ಮತ್ತೆ ಪಾದಕ್ಕೆ ಮೊರೆ ಹೋಗ್ಬೇಕು, ಮತ್ತು ಇನ್ನು ಆಪ್ಷನ್ ಇಲ್ಲಲ್ಲ, ದೈವನೇ ಮಿಗ.
ಹ್ಞೂ
ಏನು ಮಾಡೋದು ಅಂದ್ಬಿಟ್ಟು ಸರಿ ಎಲ್ಲ ಆಯಿತು, ಇದೆಲ್ಲ ಎಲ್ಲಿ ಇದು ಇದೆಲ್ಲ ಆಯಿತು ಹೋಯ್ತು.
ಹ್ಞೂ
ಮನೆ ಕೂತ್ಕೊಂಡು ಇದು ಡಿಸ್ಕಸ್, ಅವ್ರ ಮನೆ ಒಳಗೆ ಕೂತ್ಕೊಂಡು ಇದು ನಡೀತಾ ಇರೋದು ಸ್ಟೋರಿ ಇದು.
ಓಕೆ, ಹೇಳ್ತಾವ್ರೆ.
ಅವ್ರು ಹೇಳಿದ್ದಾಯಿತು.
ಹ್ಞೂ
ನಾವು ಆಲ್ರೆಡಿ ಅಷ್ಟಕ್ಕೆ ಮುಂಚೆ ಸುಮಾರಾಗೆಲ್ಲ ಅವ್ರ ತೋಟ ಕಡೆ ಹೋದ್ವಿ, ಅಲ್ಲೆಲ್ಲ ರೆಡಿ ಮಾಡಿದ್ದೀವಿ, ಮನೆದೆಲ್ಲ ಓಕೆ ಆಯಿತು, ಎಲ್ಲ ಆಗೈತೆ.
ಹ್ಞೂ
ಲಾಸ್ಟ್ಗೆ ಅಲ್ಲೆಲ್ಲ ಹೋಗಿ ನೋಡ್ಕೊಂಡು, ಎಲ್ಲಿ ಹೊಸೂರು ತಾವು ನೋಡ್ಕೊಂಡು ಅಲ್ಲಿಂದ ಮನೆಗೆ ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಮ್ಯಾಕ್ಸಿಮಮ್ ಒಂದು ಎರಡು ಗಂಟೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದೆಲ್ಲ ಡಿಸ್ಕಸ್ ಮಾತಾಡ್ತಾ ಇದ್ದಾಗ ಹೆಂಗೆ ಮಾಡೋದಿದು ಹೆಂಗಂತ ಕೂತ್ಕೊಂಡಿದ್ದಾಗ ಪರ್ಫೆಕ್ಟಾಗಿ ನೋಡ್ರಿ, ನೀವು ಕೇಳಿರೋ ಪ್ರಶ್ನೆಗೂ ನಮ್ಮ ಆನ್ಸರ್ಗೆ ಹೆಂಗೈತೆ ಅಂದರೆ ಇದು
ಹ್ಞೂ ಹ್ಞೂ
ಕೂತಿದ್ದೀವಿ. ಅವ್ರ ತಾಯಿ ಒಂದು ಮಗುವನ್ನ ಕರ್ಕೊಂಬಂತು ಮನೆ ಒಳಗಡೆ.
ಅವ್ರದ್ದೇ ಮನೆ ಮಗುನಾ?
ಮನೆ ಅಂದರೆ ಸ್ಕೂಲ್ಗೆ ಹೋಗಿರ್ತದಲ್ಲ ಮಧ್ಯಾಹ್ನ. ಅವತ್ತು ಶನಿವಾರ ನೋಡ್ರಿ, ಅದು ಶನಿವಾರ ಎರಡು ಗಂಟೆಗೆಲ್ಲ ಬಿಡ್ತಾರೆ.
ಹ್ಮ್ ಹ್ಮ್
ನಾವು ಹಿಂಗೆ ಕೂತ್ಕೊಂಡು ನಾವು ನಮ್ಮ ಸ್ನೇಹಿತರು ಯೋಚನೆ ಮಾಡಿದಾಗ, ಅಣ್ಣ ಯಾರ್ದು ಮಗು ಅಂತಂದೆ, ನಮ್ಮದೇ ಅಂತಂದರು.
ಹ್ಮ್ ಹ್ಮ್
ಆಮೇಲೆ ತಾಯಿ ಹಿಂಗೆ ಮಾಡೋದು ಅಂತೇಳಿ ತಾಯಿ ಪಾದಕ್ಕೆ ನಾವು ಯಾವಾಗ ಬಿದ್ದಾಗ ನೋಡಿ ಅಮ್ಮನ ಅಲ್ಲೇ ಉತ್ತರ.
ಹ್ಮ್
ಆಮೇಲೆ ನಮ್ಗೇನು ಯೋಚನೆ ಬಂತಂದರೆ, ಇಲ್ಲ ಇದ್ರದ್ದು ಒಂದು ಟ್ರೈ ಮಾಡೋಣ ಅಮ್ಮದು ಒಂದು, ಯಾಕಂದರೆ bala tripura sundari ರೂಪದಲ್ಲಿ ಇರ್ತಾರೆ ಅಮ್ಮವರು.
ಓಕೆ
ಇನ್ನು ನಮಗೆಲ್ಲ ಆಯಿತು, ಈಗ ಅಮ್ಮ ಮುಖಾಂತರವಾಗಿ ತಾಯಿಯವರೊಂದು ಆಶೀರ್ವಾದದಿಂದನೇ ಒಂದು ಪ್ರಶ್ನೆಗಳಿಗೆ ಒಂದು ರೀಸನ್ ತಗೋಣ ಅಂತೇಳಿ. ಆಮೇಲೆ ಎಲ್ಲ ಒಂದು ಸ್ವಲ್ಪ, ಯಾಕಂದರೆ ಬೆಳಗ್ಗೆ ಸ್ನಾನ ಮಾಡಿರ್ತಾರೆ, ಅಕ್ಕ ಈಗ ನಿಮ್ಮ ಮಗುವನ್ನೇ ಸ್ವಲ್ಪ ಎಲ್ಲ ದೇಹ ತೊಳೆದು ಶುದ್ಧಿ ಮಾಡ್ಕೊಂಡು ಕರ್ಕೊಂಬನ್ನಿ ಅಂತೇಳಿ ನಾವು ಆವಾಗ ಆ ಮಗುಗೆ ಎಲ್ಲ ಹೂಗಳೆಲ್ಲ ಹಾಕಿ ಪೂಜೆ ಮಾಡಿ ತಾಯಿ ರೂಪದಾಗ ನಾವು ಆ ದೇವಿನ ಆಹ್ವಾನ ಮಾಡ್ಕೊಂಡು ಪಾದಪೂಜೆ ಎಲ್ಲ ಮಾಡಿ ಆ ತಾಯಿಗೆಲ್ಲ ಒಂದು ಮಂತ್ರಗಳದ್ದು ಒಂದು ಇದು ಮಾಡಿ ನೂರೆಂಟು ಸರಿ ಜಪ ಮಾಡಿ ಎಲ್ಲ ಮಾಡಿ ಒಂದು ಆಹ್ವಾನ ಆದಾಗ ನೋಡ್ರಿ, ನಾವು ಹೇಳ್ತಾ ಇದ್ರೆ ನಮಗೆ ಒಂಥರ ಆಗ್ತೈತೆ.
ಹ್ಮ್
ಅದು ಅಮ್ಮನೇ ಬಂದ್ಬಿಡ್ತು, ಅವ್ರ ಮನೆ ದೇವರು ಬಂದು ಏನೋ ಅದು ಅದು ಏನೋ ಒಟ್ಟಿನಲ್ಲಿ ಹೆಣ್ಣು ದೇವ್ರೇನೆ, ದೊಡ್ಡ ದೇವ್ರಂತೆ ಅದು. ಅಂದರೆ ಇದರಲ್ಲಿ ಇದೆಲ್ಲಿ ಅಂತೀರ, ಇದರಲ್ಲಿ ರಾಜಸ್ಥಾನದಲ್ಲಿ ದೊಡ್ಡ ದೇವತೆ ಅಂತೆ ಅದು, ಸಿಕ್ಕಾಪಟ್ಟೆ ಫುಲ್ ಪವರ್ ಅಂತೆ.
ಹ್ಮ್ ಹ್ಮ್
ಅಮ್ಮನೇ ಬಂದ್ಬಿಡ್ತು ಮೈ ಮೇಲೆ.
ಸೂಪರ್.
ರಿಯಲ್ ಅದು, ನಮಗೆ ಬೆಚ್ಚ ಬಿದ್ದೋದ್ವಿ ಅದು.
ಎಷ್ಟು ವರ್ಷ ಮಗು ಅದು?
ಏ ಮಗು ಎಲ್ಲ ಮ್ಯಾಕ್ಸಿಮಮ್ ಒಂದು ಎಂಟು ವರ್ಷ ಅನ್ಕೊಂತೀನಿ, ಸಣ್ಣ ಮಗ ಅದು.
ಸಣ್ಣ ಮಗು. ಹಾಂ ಹಾಂ
ಬಂದ್ಬಿಡ್ತದು ಬಂತಾನೆ. ಆಮೇಲೆ ಅದೆಲ್ಲ ಹೇಳ್ತಾ ಇತ್ತು. ಅವರೆಲ್ಲ ಹಿಂದಿ ಎಲ್ಲ ಅದು.
ಓಕೆ, ಹಿಂದಿಯಲ್ಲಿ ಅವ್ರಿಗೆ ಅವ್ರು ಕೇಳಿದ ಆನ್ಸರ್ ಮಾಡ್ತಾ
ನಮ್ಗೆ ಗೊತ್ತಿಲ್ಲ, ಅವರೆಲ್ಲ ಹಿಂದಿ ಹೇಳ್ತಾ ಇತ್ತು, ಹಿಂಗೆ ಹಿಂಗೆ ಹೇಳ್ತಾ ಇತ್ತು. ಆಮೇಲೆ ನಾವೆಲ್ಲ ಕೇಳಿದ್ವಿ ಏನು ಹೆಂಗೆ ಅಂತಂದಾಗ ಅವ್ರು ನಮ್ಗೆ ಹೇಳಿದ್ದು, ಅವ್ರ ತಾತನವ್ರ ತಾತನಿಗೆ ನೋಡ್ರಿ ಎಷ್ಟು ತರ್ಮಾಲುಗಳು ಹಿಂದಕ್ಕೆ ಹೋಯ್ತದು, ಒಂದು ಮ್ಯಾಕ್ಸಿಮಮ್ ನಾಲ್ಕೈದು ತಲೆಮಾರುಗಳು ಹಿಂದಕ್ಕೆ ಹೋಗಿತ್ತು. ಅದು ಏನು ಮಾಡಿದ್ದಾರೆ, ಅವರು ತಾತನವರು ಮುತ್ತಾತನಿಗೆ ಮಾಟ ಮೋಡಿ ಮಾಡಿ ಅವ್ರ ಮನೆ ದೈವನೆಲ್ಲ ಬಂಧಿಸಿ, ಇವ್ರು ಯಾವ ಕಾರಣಕ್ಕೂ ಮುಂದೆ ಬರಬಾರ್ದು, ಇವ್ರು ಇಡೀ ಪ್ರಪಂಚ ಇಲ್ಲಿ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋದ್ರೆ ಅಭಿವೃದ್ಧಿ ಆಗಬಾರ್ದು ಅಂತೇಳಿ ಅವ್ರ ತಾತನ ಮಾಟ ಮೋಡಿ ಮಾಡಿಸಿ, ಅವ್ರು ನಾವೇನು ಎತ್ಕೊಂಡಾಗ ಸಮಾಧಿ ಒಳಗಡೆ ಇವಾಗ ಅವ್ರ ತಾತ ತೀರೋಗಿದ್ರಲ್ಲ, ಅದೇ ಸಮಾಧಿ ಒಳಗಡೆ ಆ ದೈವನೆಲ್ಲ ಬಂಧಿಸಿ ಏನು ಮಾಡಿದ್ರು, ಉಲ್ಟಾ ಮಾಡಿಬಿಟ್ಟಿದ್ರಂತೆ ಅವ್ರ ಮನೆ ದೇವ್ರನ್ನೇನೆ.
ಅವ್ರ ಮನೆ ದೇವರು,
ಆ ತಾಯಿಗೆ ಯಾವತ್ತಿಂದ ಕಣ್ಣು ಕಾಣಿಸ್ದಿರ ಇದು ಮಾಡಿ ಇವ್ರಿಗೆ ಏನು ಹೆಲ್ಪ್ ಮಾಡಬಾರ್ದು, ಏನೇ ಬಿಸ್ನೆಸ್ ಮಾಡಿದ್ರೆ ಲಾಸ್ ಆಗಬೇಕು ಅಂತೇಳಿ ಆ ರೀತಿ ಮಾಡಿದ್ರಂತೆ.
ಹ್ಮ್ ಹ್ಮ್
ಮೊದಲು ಅಲ್ಲಿಂದ ಕಟ್ಟು ಒಡಿ, ಕಟ್ಟು ಒಡೆದು ಬಿಚ್ಚು ಅಂತೇಳಿ ಆವಾಗ ಅದು ಹೇಳಿದ್ದು.
ಓಕೆ ಓಕೆ ಸೊ ಅಲ್ಲಿ ಬಂಧನ ಆಗೈತೆ,
ಬಂಧನ ಆಗೈತೆ ಅಂತೇಳಿ. ಅದು ಯಾವ ರೀತಿ ಕೆಲವಲ್ಲಿ ಒಂದು ಸಂದೇಶ ಬರ್ಬೋದು. ಈಗ ಮ ಅಲ್ಲಿ ಏನಾಗಿತ್ತು ಅಂತಂದಾಗ ಆ ದೈವನ ಮನೆ ದೈವನ ಬಂಧಿಸಿದ್ರು, ಮತ್ತು ಇಲ್ಲಿ ಹೆಂಗೆ ಬಂತು ಮಗುಗೆ ಅಂತ ಕೆಲವು ಪ್ರಶ್ನೆ ಇಲ್ಲ, ಅನುಮಾನ ಮಾಡ್ತೈತೆ ಅಲ್ವಾ?
ಕಾಣಿಸುತ್ತೆ
ಅಂದರೆ bala tripura sundari ಅಂದರೆ ಅವ್ರ ಮನೆ ದೇವ್ರನ್ನೇ ಅಂತೇನು ಇಲ್ಲ, ಅವ್ರ ಮನೆ ದೇವ್ರನ್ನೇ ಆಹ್ವಾನ ಮಾಡಬೇಕು ಅಂತೇನಿಲ್ಲ.
ಹ್ಞೂ. ಹಾಂ.
ಯಾವುದೋ ಒಂದು ನಾವು ನಂಬ್ಕೊಂಡಿರೋಂಥ ಒಂದು ದೈವ ಶಕ್ತಿ ಆ ಮಗು ಮೇಲೆ ಆಹ್ವಾನ ಆಗಿದ್ದಿದ್ದು.
ಹ್ಞೂ.
ಬಾಲ ತ್ರಿಪುರ ಸುಂದರಿ ಥರನೇ ಅಮ್ಮನವರು ಯಾವುದೋ ಒಂದು ಶಕ್ತಿ, ಈಗ ನಮ್ಮ ನಂಬ್ಕೊಂಡಿರೋ ತಾಯಿನೇ ಆಗಿರ್ಬೋದು, ಇಲ್ಲ ಅವರು ಮನೆ ದೇ ದೈವ ಏನಾಗಿ ಅಮ್ಮನವ್ರು.
ಓಕೆ. ಹ್ಞೂ ಹ್ಞೂ
ಇವಾಗ bala tripura sundari ಅಂದ್ರೆ ಪಾರ್ವತಿ ಅಮ್ಮನವರು ಒಂದು ಬಾಲರೂಪವಾಗಿ ಕನ್ಯಾ ಪರಮೇಶ್ವರ ಥರ ಇರ್ತಾರೆ.
ಹ್ಞೂ ಹ್ಞೂ.
ಒಂದು ದೈವ ಶಕ್ತಿ ಅವ್ರ ಮೇಲೆ ಆಹ್ವಾನ ಆಗಿ ಅದು ಗೋಚರ ಮಾಡಿ ಆ ಮಗುಗೆ ಹೇಳಿದ್ದು.
ಸೊ ಆ ಒಂದು ಕಥೆನ ಹಿಂಗಾಗೈತೆ ಅಂತ ಆ ವಿಚಾರ ತಿಳಿಸಿದ್ರು.
ಹಾಂ,
ಸೊ ಆಮೇಲೆ ಏನು ಮಾಡಿದ್ರು, ಯಾವ ಥರ ಇದು ಪರಿಹಾರ ಆಯಿತಾ?
ಅದನ್ನೆಲ್ಲ ಕಟ್ಟುಗಳು ಹೊಡೆದು ಕ್ಲಿಯರ್ ಮಾಡಿ ಆಮೇಲೆ ಅಮ್ಮಗೆಲ್ಲ ತುಂಬ ಅದು ಕ್ಲಿಯರ್ ಆಯ್ತು ಮಾಡಿದ್ವಿ.
ಹಾಂ.
ಅದು ಅದು ಹೆಂಗೆ ಎಲ್ಲ ಸ್ಟೋರಿ ಬಂತಲ್ಲ, ಅದನ್ನು ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನೋದು ಇವಾಗ ನಮ್ಗೆ ಅದು ತಲೆ ಲೂಜ್ ಆಗಿತ್ತು, ಎಲ್ಲ ಕೆಡ್ಸ್ಕೊಂಡಿದ್ವಾಗ ಅದೊಂದು ದಾರಿ ಸಿಕ್ತಲ್ಲ, ಅವರೇ ಒಂದು ದೊಡ್ಡ ಇದು ಕೊಟ್ರಲ್ಲ, ಸಜೆಷನ್ ಲಿಂಕ್ ಕೊಟ್ರಲ್ಲ.
ಹ್ಞೂ ಹ್ಞೂ. ತಿಳಿಸಿದ್ರು ಇವರು. ಹಾಂ. ಹ್ಞೂ. ಲಿಂಕ್, ಹಾಂ, ಲಿಂಕ್ ಕೊಟ್ಟರು.
ಆಮೇಲೆ ನೋಡ್ರಿ, ಈಗ ರಾಜಸ್ಥಾನ ಅಂತಂದರೆ ಫುಲ್ಲು ಟೈಲ್ಸ್ದು ಬಂಡೆ ಅದು.
ಹ್ಞೂ ಹ್ಞೂ.
ಆ ಕಡೆ ಎಲ್ಲ ಎಂತೆಂಥದ್ದು ಎಲ್ಲ ಬಂಡಿಗಳಿಗೂ ಬೇಡಿಕೆ ಐತೆ.
ಮಾರ್ಬಲ್ಸು, ಟೈಲ್ಸು.
ಇವ್ರ ಬಂಡೆಗೆ ಒಬ್ಬರು ಇವ್ರದ್ದೆಲ್ಲ ಓಕೆ ಆತೈತೆ. ಲಾಸ್ಟ್ನಾಗ ಬಿಸ್ನೆಸ್ ಮಾಡ್ಬೇಕಾದ್ರೆ ಎಲ್ಲ ಅದು ಬೇಡ, ನನಗೆ ಬೇಡ, ಏನೋ ಒಂದು ಸಮಸ್ಯೆ ಅಂತದು.
ಹ್ಞೂ ಹ್ಞೂ
ನನಗೆ ಹೇಳಿದ್ರು ನೀವು ಮಾಡಿಸಿ ಅಂತಂದ್ರೆ, ಇರೋ ಹೋಗಪ್ಪ ನಮಗೆಲ್ಲ ಅದು ಅನುಭವ ಇಲ್ಲ ಅಂತಂದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ನೋಡಿ ಆಮೇಲೆ ಎಲ್ಲ ಆಗಿ ಆ ದೈವನೆಲ್ಲ ಕಟ್ಟು ಬಿಚ್ಚಿ ಅದನ್ನು ಕ್ಲಿಯರ್ ಮಾಡಿ ಅವ್ರ ಮುತ್ತಾತನಿಗವ್ರಿಗೆ ಇವ್ರಿಗೆ ಅದೆಲ್ಲ ಇದು ಮೋಕ್ಷ ಸಿಕ್ತಿದ್ದ ಮೇಲೆ ಅದು ಲಾಕ್ ಮಾಡಿದ್ರಲ್ಲ, ಅದನ್ನೆಲ್ಲ ಕ್ಲಿಯರ್ ಆದಮೇಲೆ ಅವ್ರಿಗೆಲ್ಲ ಇದಾಗಿ ಅಮ್ಮನವ್ರಿಗೊಂದು ತೃಪ್ತಿಯಾಗಿ ಆವಾಗ ಅವ್ರಿಗೆ ಇದಾಯಿತು.
ಹ್ಞೂ ಹ್ಞೂ ಹ್ಞೂ. ಓಕೆ, ಅಂದರೆ ಈ ಸಮಸ್ಯೆನ ಹೆಂಗೆ ಪತ್ತೆ ಮಾಡೋದು ತುಂಬ ಕಷ್ಟ.
ಕಷ್ಟ ಇದು,
ಓಕೆ, ಕೆಲವೊಂದು ಕಡೆ ದೇವಸ್ಥಾನಗಳಿಗೆ ಎಷ್ಟೇ ಹೋದರೂ ಈ ಥರ ಇದ್ದಾಗ ಈ ಆನ್ಸರೇ ಸಿಗಲ್ಲ ಇದಕ್ಕೆ.
ಸಿಗಲ್ಲ, ಅದು ಪ್ರಶ್ನೆನೇ ಇಲ್ಲ. ಹೌದೌದು.
ಸೊ ಯಾವುದೋ ಒಂದು ರೂಪದಲ್ಲಿ ಈಗ bala tripura sundari ತ್ರಿಪುರ ಸುಂದರಿ ಆ ಒಂದು ಅವ್ರ ಮನೆಗಿದ್ದಿದ್ದೇ ಮಗು ಮುಖಾಂತರ ಅವ್ರದ್ದು ಸಮಸ್ಯೆನ ಪತ್ತೆಯಾಗಿ ಅದನ್ನು ತಿಳಿಸಿದ್ದು.
bala tripura sundari ಕನ್ಯಾ ಪರಮೇಶ್ವರಿ ಅಂತೇಳಿ ಮಗುವಿಗೆ ಮಾಡ್ಬೋದು. ಕೆಲವು ವಿಚಾರಗಳಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಕೆಲವು ಎಲ್ಲ ನಮಗೂ ಒಂದು ಸೂಕ್ಷ್ಮವಾಗಿ ವಿಚಾರಗಳು ಗಮನಕ್ಕೆ ಬರ್ದಿದ್ದಾಗ ನಾವು ಕೆಲವು ಇದು ಇವಾಗ ಅದೇ ಥರನೇ ಒಂದು ಮಾಡ್ಬೋದು.
ಓಕೆ. ಹ್ಞೂ. ಓಕೆ ಓಕೆ.
ಯಾಕಂತಂದರೆ ಈಗ ನಾವು ಎಲ್ಲ ನಾವು ಮಾನವರು ಅಷ್ಟೇ, ನಾವು ಎಷ್ಟು ಕಲ್ತರೂ ಏನೋ ದೈವ ಅನ್ನೋದು ಒಂದು ಮೇಲೆ ಇರ್ತೈತೆ. ಕೆಲವು ವಿಚಾರಗಳು ಕೆಲವು ಹೇಳ್ತಾರಲ್ಲ, ಕೆಲವು ಪ್ರಶ್ನೆಗಳಿಗೆ ಉತ್ತರನೇ ಸಿಗಲ್ಲ, ದೈವನೇ ಉತ್ತರ ಕೊಡಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಯಾಕಂದರೆ ಕೆಲವು ಕರ್ಮಗಳ ಮೇಲೆ ಇರ್ತದೆ, ಕೆಲವು ನಾವು ಮಾಡಿರೋ ಪಾಪ ಪುಣ್ಯದ ಆಧಾರದ ಮೇಲೆ ಏನು ಇರ್ತದೆ ಅಂತ ಹೇಳ್ತೀವಲ್ಲ, ಆ ಥರ ಏನು ಹೇಳ್ತದೆ ಅಂತಂದರೆ ದೈವನೇ ಉತ್ತರ ಕೊಡಬೇಕು.
ಹ್ಞೂ ಹ್ಞೂ
ಆ ದೈವನ ನಾವು ಬರ ಮಾಡ್ಕೊಂಡು ಆಹ್ವಾನ ಮಾಡ್ಕೊಂಡಾಗ ಆವಾಗ ಕೆಲವು ಸೆಕೆಂಡು ಕೆಲವು ಗಳಿಗೆ ಎಲ್ಲ ಒಂದು ಏನು ಗಂಟೆ ಗಂಟೆ ಇರ್ತಾರಂತೇನಲ್ಲ, ಇದು ಮಾಡ್ಕೊಂಡಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗ್ತದೆ, ಬಂದು ಇದಾಗ್ತದೆ.
ಹ್ಞೂ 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 ಹ್ಞೂ
ಇದಕ್ಕಿಂತನೂ ಒಂದು ಇದು ಒಂದಾಯಿತು.
ಹ್ಞೂ ಹ್ಞೂ.
ಬಾಗೇಪಲ್ಲಿಯಲ್ಲಿ ನಮ್ಮ ಇದರಲ್ಲಿ ಆ ಮಗುಗೂ ಹಂಗೆ ಆಗೋಗ್ಬಿಟ್ಟಿತ್ತು.
ಬಾಗೇಪಲ್ಲಿ.
ಕೆಲವು ವಿಚಾರಗಳಲ್ಲಿ ನಮ್ಗೆ ಗೊತ್ತಿರೋರೇ ಒಬ್ಬರು ಕರ್ಕೊಂಬಂದಿದ್ರು.
ಓಕೆ. ಹ್ಞೂ
ಆ ಮಗುಗೆ ಏನೋ ಭೂತ ಐತೆ ಪ್ರೇತ ಐತೆ ಅಂದ್ಬಿಟ್ಟು ಎಲ್ಲ ಕೆಲವು ಕಡೆ ಹೋಗಿ ಸುಮ್ಮನೆ ಆ ಮಗುವನ್ನೆಲ್ಲ ಭೂತಾದೆ ಪ್ರೇತಾದೆ ರೀ, ಈ ಮಗುಗೆ ಏನಿಲ್ಲ ಸುಮ್ಮನೆ ಹೋಗ್ರಿ ಅಂತೇಳಿ ಕಳಿಸಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ನಾವು ಬಂದು ಎಲ್ಲ ಹೋಗಿ ನೀಟಾಗಿ ರೆಡಿ ಮಾಡಿ ಇದಾದಮೇಲೆ ಏಳು ವರ್ಷ ಸರ್ ಹುಡುಗಿ, ನೀವು ನಂಬಲ್ಲ, ಅದು ಏಳು ವರ್ಷ ಹುಡುಗಿಗೆ ರೀ ಗಂಗಮ್ಮನೆ ಬಂದ್ಬಿಡ್ತು.
ಹ್ಞೂ ಹ್ಞೂ
ಆಹ್ವಾನ ಆಗಿ ಅವ್ರ ಮನೇದು ಏನೇನು ನಡೀತಾ ಇತ್ತು, ಈ ಹುಡುಗಿಗೆ ಬರೋಕ್ಕೆ ಕಾರಣ ಏನು, ಪಿನ್ ಟು ಪಿನ್ ಎಲ್ಲ ಹೇಳಿ.
ಹ್ಞೂ ಹ್ಞೂ
ಆಮೇಲೆ ಅದು ತಾಯಿ ಒಂದು ಬಂದು ಹೋದ್ಮೇಲೆ ಆ ಮಗ ಒಂದು ಸೆಕೆಂಡ್ ಎದ್ದು ಆಡೋಕ್ಕೆ ಹಂಗೆ ಹೋಗ್ತೈತಿ.
<laughs> ಓಕೆ.
ಯಾಕಂದರೆ ಕೆಲವು ನೀವು ನೋಡಿರ್ತೀರಿ, ದೈವ ಬಂದಾದಮೇಲೆ ಮೈನೋವು ಸುಸ್ತು ಅಂತೆಲ್ಲ ಏನಿರ್ತಾರಲ್ಲ, ಅದೆಲ್ಲ ಏನಿಲ್ಲ.
ಹೌದು ಹೌದು, ಅವ್ರಿಗೇನಾಗಲ್ಲ.
ದೈವ ಪರ್ಫೆಕ್ಟಾಗಿದ್ದು ಆತ್ಮಕ್ಕೆ ಬರ್ತದೆ, ಆತ್ಮಕ್ಕೆ ಹೋಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೆಲವು ಬಂದಾದಾಗ ಏನಾಗ್ತದೆ, ಸ್ವಲ್ಪ ಆ ಥರ ಆದಾಗ ಕಟ್ಟುಗಳು ಗಿಟ್ಟುಗಳು ಏನಾರು ಹಾಕಿದಾಗ ಸ್ವಲ್ಪ ಇದಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ ಹಿಂಗೆ ಏನು ಅಂತ.
ಹ್ಞೂ
ಮಕ್ಕಳಿಗೆ ದೈವ ಎಷ್ಟು ನೀಟಾಗಿ ಬರ್ತದೆ ಅಂತಂದರೆ ಆ ರೂಪದಾಗ ಬರ್ತೈತೆ, ಗೊತ್ತಾಗೋದೇ ಇಲ್ಲ.
ಹ್ಞೂ ಬಟ್ ಬಂದು ಏನಾದರೂ ಅವ್ರಿಗೆ ಸಂಬಂಧಪಟ್ಟಂಗೆ ಇಲ್ಲ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಇದ್ದರೆ.
ಹಾಂ, ಪರ್ಫೆಕ್ಟ್ ಹೇಳಿ ಇಲ್ಲ. ಆಮೇಲೆ ಅವ್ರದ್ದು ತುಂಬ ಕಷ್ಟ ಇತ್ತು.
ಹಾಂ.
ಅದಾದಮೇಲೆ ಅವ್ರದ್ದು ಎಷ್ಟು ಅಭಿವೃದ್ಧಿ ಆಯ್ತು ಅಂದರೆ ಬೋರ್ ಹಾಕ್ಸಿದ್ರು, ಬೋರ್ ಪಾಸ್ ಆಯಿತು, ಮನೆ ಕಟ್ಕೊಂಡ್ರು, ಅಭಿವೃದ್ಧಿ ಚೆನ್ನಾಗಾಯಿತು.
ಹ್ಞೂ
ಒಂದು ದೈವ ಅಂತ ಹೇಳ್ತೀವಿ, ಅದಕ್ಕೆ ದೈವ ಅನುಗ್ರಹ ಆದರೆ ಮಾನವೊಂದು ಇದೇ ಚೇಂಜ್ ಆಗ್ತದೆ ಅನ್ನೋದಕ್ಕೊಂದು.
ಹ್ಞೂ ಸೊ ಎಲ್ಲ ಮಕ್ಕಳಿಗೂ ಈ ಥರ ಬರ್ಸ್ಬೋದಾ?
ಎಲ್ಲ ಮಕ್ಳಿಗೂ ಆಗಲ್ಲ. ನಾವು ಹೇಳ್ತೀವಲ್ಲ, ನಾವೇನೇನು ಹೇಳಿದ್ರಿ ಇಲ್ಲಿ ಅವಾಗೆ ಫಸ್ಟ್ ಏನು ಹೇಳಿದ್ವಲ್ಲ, ಶುಕ್ರವಾರ ಗುರುವಾರ ಅಮ್ಮನವರು ಹುಟ್ಟಿರೋ ನಕ್ಷತ್ರ ತಿಥಿ ಇದ್ರ ಮೇಲೆ ಎಲ್ಲ ಮಕ್ಳಿಗೂ ಆಗಲ್ಲ, ಎಲ್ಲ ಮಕ್ಳಿಗೂ ಬರ್ಸೋಕ್ಕಾಗಲ್ಲ.
ಹ್ಞೂ ಆ ಹುಟ್ಟಿರೋ ಒಂದು ಮಗು ಹುಟ್ಟಿರೋ ನಕ್ಷತ್ರದ ಮೇಲೆ. ಹಾಂ.
ಆ ನಕ್ಷತ್ರ ದೈವ ಅನುಗ್ರಹ ಆಗಬೇಕು.
ಹ್ಞೂ
ಕೆಲವು ಏನು ಹೇಳ್ತೀವಿ ಅಂದರೆ, ಅಯ್ಯೋ ಈ ಮಗುನ ನೋಡಿದ್ರೆ ಒಂಥರ ದೇವಿ ಕಳೆ ಅಂತ ಹೇಳ್ತೀವಿ.
ಹ್ಞೂ ಹಾಂ, ಹೌದು.
ಮಕ್ಕಳು ನೋಡಿದ್ರೆ ಎಷ್ಟು ಚೆನ್ನಾಗೈತೆ. ಈಗ ಎಲ್ಲ ಮಕ್ಕಳನ್ನು ನಿಲ್ಲಿಸಿ ನಾವು ಒಂದು ಮಗು ಮೇಲೆ ಮಾತ್ರ ನಮ್ಮನ್ನು ಗಮನ ಹೋಗ್ತೈತೆ.
ಹ್ಞೂ
ಬಾರ ಪುಟ ಅಂತ ಹೇಳ್ತೀವಿ, ಒಂದು ಒಂದು ತಪ್ಕಂತೀವಿ, ಆಕರ್ಷಣೆ.
ಒಂದು ಆಕರ್ಷಣೆ. ಹ್ಞೂ
ಇಲ್ಲ ಮಕ್ಳಿಗೆ ನಾವೇನೋ ಒಂದು ಕೊಡಬೇಕು ಅನ್ನಿಸ್ತೈತೆ. ಈ ಥರ ಮಕ್ಳಿಗೆ ಏನು ಕೊಟ್ಟರು ಅದು ಒಂದು ಇದಿರ್ತದೆ.
ಹ್ಞೂ ಹ್ಞೂ ಹೌದು.
ಈ ಥರ ಇದೇ ಮಕ್ಕಳದು ಒಂಬತ್ತು ಜನ ಪೂಜೆ ಮಾಡ್ಬೋದು. ಅದು ಯಾವ ರೀತಿ ಅಂತಂದ್ರೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ.
ಹ್ಞೂ ಹ್ಞೂ
ಅದು ಏನೇನಾಗಿತ್ತು, ಹೆಂಗೆಂಗಾಗಿತ್ತು, ಅವ್ರದ್ದು ಸಮಸ್ಯೆಗಳು ಹೆಂಗೆಂಗಿತ್ತು ಅಂದ್ಬಿಟ್ಟು ಅದನ್ನೆಲ್ಲ ಕ್ಲಿಯರ್ ಮಾಡಿ ನಾವು ಒಂಬತ್ತು ಜನ ಇದೇ ಥರನೇ ಒಂದು ಇದ್ರ ಕರೆಸ್ಬಿಟ್ಟು ಒಂದು ಪೂಜೆ ಮಾಡಿಸಿದಾಗ ಒಂದು ಎಷ್ಟು ಅಭಿವೃದ್ಧಿ ಆಯಿತು ಅಂತಂದರೆ ಅದನ್ನು ನಾವು ಕನಸು ಮನಸ್ಸಲ್ಲೂ ನೆನ್ಸ್ಕೊಳಕ್ಕಾಗಲ್ಲ, ಆ ಥರ ಅಭಿವೃದ್ಧಿ ಇವು.
<laughs> ಓಕೆ, ಅಂದರೆ ಒಂಬತ್ತು ಮಕ್ಕಳನ್ನು ಒಟ್ಟಿಗೆ.
ನವದುರ್ಗಿಯರ ಪೂಜೆ ಅಂತ ಹೇಳ್ತೀವಿ ಅದು ಆರಾತದ.
ಹಾಂ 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 ಓಕೆ ಓಕೆ, ಇದು ಚೆನ್ನಾಗಿದೆ.
ಇದರ ಸಮಸ್ಯೆ ಇದು ಕಂಡಿಡಿಯೋಕ್ಕಾಗಲ್ಲ ಅಂತಂದಾಗ ಎಲ್ಲ ದೇವ್ರ ಕಡೆ ಹೋದ್ವಿ, ಎಲ್ಲ ಮಾನವ್ರ ಕಡೆ ಹೋದ್ವಿ, ಆಗದಿದ್ದಾಗ ಲಾಸ್ಟ್ ನಾವೇನು ಮಾಡಬೇಕು, ದೇವ್ರ ಮೊರೆನೇ ಹೋಗ್ಬೇಕು.
ಹಾಂ.
ದೇವ್ರು ಅಂದರೆ ಯಾರು? ಮಕ್ಕಳ ರೂಪದಾಗ ನೋಡ್ತೀವಿ. ಯಾಕಂದರೆ ಮಕ್ಕಳಿಗೆ ಯಾಕೆ ದೇವರು ಬಾಲ ತ್ರಿಪುರ ಸುಂದರಿಯಾಗಿ ಅವ್ರ ಮೇಲೆ ಇರ್ತಾರೆ, ದೊಡ್ಡವ್ರ ಮೇಲೆ ಯಾಕಿರಲ್ಲ ಅಂದರೆ ನಿನಗೆ ಆಸೆ ಐತಿ, ನಮ್ಮದು ನನ್ನದು ತನ್ನದು ಅಂತಾರೆ.
ಹ್ಞೂ ಹ್ಞೂ
ಮಕ್ಳಿಗೆ ಏನೂ ಇರಲ್ಲ. ಹನ್ನೊಂದು ವರ್ಷವರೆಗೂ ಅವ್ರಿಗೇನು ಆಟ ಆಡ್ಬೇಕು, ಅವ್ರಿಗೇನು ಒಂದು ಆಟದ ಸಾಮಾನು ಕೊಟ್ಟರೆ ಅವ್ರಿಗೆ ಅಷ್ಟೇ ಖುಷಿ.
ಹೌದು. ಹ್ಞೂ ಆಟ ಆಡ್ಕೊ.
ಅವ್ರಿಗೆ ಬದುಕಬೇಕು, ನಾವು ಹಂಗಿರ್ಬೇಕು, ಮನೆ ಕಟ್ಟಬೇಕು, ಅವ್ರಿಗೇನು ಇರಲ್ಲ.
ಹ್ಞೂ ಹೌದು.
ಅದಕ್ಕೆ ದೈವ ಅವ್ರ ರೂಪದಲ್ಲಿ ಇರ್ತದೆ ಅದು.
ಸೂಪರ್. ಸೊ ವೀಕ್ಷಕರೇ, ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಮಕ್ಕಳು ದೈವ ಸ್ವರೂಪ ಅಂತ ಕಾಮನ್ನಾಗಿ ಎಲ್ಲರೂ ಹೇಳ್ತಾರೆ, ಎಲ್ಲರಿಗೂ ಗೊತ್ತಿದೆ ಸತ್ಯ. ಬಟ್ ಇಲ್ಲಿ ಅದೇ ಒಂದು ಮಕ್ಕಳು ರೂಪದಲ್ಲೇ ಒಂದು ಸಮಸ್ಯೆ, ಮನೆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಟ್ಟಿದ್ದಾರೆ raghavendra ಅವರು. ಬಟ್ ಇಲ್ಲಿ ಅವ್ರು ಹೇಳಿದ್ರು ಎಲ್ಲರಿಗೂ ಬರಲ್ಲ, ಆ ಒಂದು ನಕ್ಷತ್ರ, ವಾರ, ಇವ ಈ ಒಂದು ದಿನಗಳಲ್ಲಿ ಜನಿಸಿದರೆ ಆ ಮಗು, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಈ ಒಂದು ದೈವಗಳು ಆಹ್ವಾನ ಆಗಿಬಿಡ್ತವೆ ಅಂತ ಸತ್ಯ. ಆ ಒಂದು ವಿಚಾರನ ಪ್ರಾಕ್ಟಿಕಲಾಗಿ ಅವರು ಸಕ್ಸಸ್ ಮಾಡಿಕೊಟ್ಟವ್ರೆ, ಅದರನ್ನೇ ನಿಮ್ಮ ಮುಂದೆ ತಿಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೇನಾದರೂ ಪ್ರಶ್ನೆ ಇತ್ತಂದರೆ ನೀವು ಅವ್ರ ಜೊತೆ ಮಾತಾಡ್ಕೋಬೋದು. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.